ಮಧ್ಯದಲ್ಲಿ ಒಂದು, ಆ ಕಡೆ ಒಂದು.
ಕರ್ನಾಟಕ ರಕ್ಷಣೆ
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ರಕ್ಷಣಾ ವೇದಿಕೆಯ ಹೋರಾಟಕ್ಕೆ
ಕನ್ನಡ ಪರ ಹೋರಾಟಗಾರರು ಬಂಧಿಸುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಜಿಲ್ಲೆಯ ರೈತರನ್ನ ಬೆಂಗಾಡಿಗೆ ತಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಮದ್ದೂರು ಮಳವಳ್ಳಿ ಭಾಗಕ್ಕೆ ನೀರು ಕೊಡದೆ ಈಗಾಗಲೇ ಸತಾಯಿಸಿ ಇನ್ನಷ್ಟು ತೊಂದರೆಗೆ ತಳ್ಳುತ್ತಿರುವ ಸರ್ಕಾರ ಧೋರಣೆಗೆ ಧಿಕ್ಕಾರ. ಕಾವೇರಿ ಆರತಿ ನಿಲ್ಲಲೇಬೇಕು.
Mandya ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಹೋರಾಟಕ್ಕೆ, Mandya ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನ್ಯಾಯಾಲಯ ಆದೇಶವನ್ನು ಉಲ್ಲಂಘಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನ್ಯಾಯಾಲಯ ಆದೇಶವನ್ನು ಉಲ್ಲಂಘಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಏಕೆ ಬೇಕು? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ತೊಗಲಕ್ ಸರ್ಕಾರಕ್ಕೆ, ನದಿ ಮೂಲವನ್ನ ಜಲಮೂಲವನ್ನ ಕಲುಷಿತಗೊಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಅಭಿವೃದ್ಧಿಯನ್ನು ಕಡೆಗಣಿಸಿ ನದಿ ಮೂಲ ಜಲಮೂಲವನ್ನು ಕಲುಷಿತ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೋರ್ಟ್ ಆದೇಶವನ್ನ ಕಡೆಗಣಿಸಿ ತೊಗಲಕ್ ಸರ್ಕಾರ ನಡೆಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸರ್ವಾಧಿಕಾರವನ್ನು ಅನುಸರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಹಿತ.
ನಮ್ಮ ತೆರಿಗೆ ಹಣದಲ್ಲಿ ಪಂಚತಾರ ಹೋಟೆಲಲ್ಲಿ ಉತ್ತರ ಭಾರತದ ಸಂಸದರು ಬಂದು ಕರ್ನಾಟಕದಲ್ಲಿ ಹೇಗೆ ಹಿಂದಿ ಏರಿಕೆಯನ್ನು ಮಾಡಬೇಕು, ಹಿಂದಿ ಬೆಳವಣಿಗೆ ಮಾಡಬೇಕು ಅಂತೇಳಿ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು 50ಕ್ಕೂ ಹೆಚ್ಚು ಕಾರ್ಯಕರ್ತರು ಅಲ್ಲಿ ಪ್ರತಿಭಟನೆ ಪಾಲ್ಗೊಂಡಿದ್ದರು. ಆ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಕುತಂತ್ರದ ಕೇಂದ್ರ ಸರ್ಕಾರದ ಹಿಂದಿ ಏರಿಕೆಯ ಏನಿವತ್ತು ದಬ್ಬಾಳಿಕೆ ಮಾಡ್ತಾ ಇರುವಂಥ ಕೇಂದ್ರ ಸರ್ಕಾರದ ಸಚಿವರುಗಳು ಸೇರಿಕೊಂಡು ಕುತಂತ್ರದಲ್ಲಿ ನಮ್ಮ ಕರ್ನಾಟಕದ ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ಕಾರ್ಯಕರ್ತರ 43ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಬಂಧಿಸಿ ಇವತ್ತು ಜೈಲು ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ಸಂಪೂರ್ಣ ಸಪೋರ್ಟ್ ಕೊಡೋಂಗೆ ರಾಜ್ಯ ಸರ್ಕಾರದ ಕೆಲವು ಸಚಿವರು ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನೋ ಮಾಡಬಾರ್ದು ಮಾಡೋರೆ ಅನ್ನಂಗೆ ಏನೋ ಭಯೋತ್ಪಾದಕರ ರೀತಿ ನಡೆಸ್ಕೊಳ್ಳುವಂಥ ಪರಿಸ್ಥಿತಿ ಕಾಣ್ತಾ ಇದೆ. ಇವತ್ತು ಯಾವ ರೀತಿ ನಿಂತಿದ್ದೀವಿ ಕರ್ನಾಟಕದಲ್ಲಿ, ಕನ್ನಡಿಗರ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ. ಇವತ್ತು ಉದ್ಯೋಗದಲ್ಲಿ ಹಿಂದಿಯ ದಬ್ಬಾಳಿಕೆ, ಉದ್ಯೋಗನ ಆವರಿಸ್ಕೊಂಡ್ರೆ ಹಿಂದಿಯರು, ಇವತ್ತು ವ್ಯವಹಾರದಲ್ಲಿ ಹಿಂದಿಯರು, ಇವತ್ತು ಬ್ಯಾಂಕಿಂಗ್ ಹೋದರೆ ಎಲ್ಲ ಹಿಂದಿ ಭಾಷೆ ಜನ.
Mandya ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಹಾಗೂ ಜಿಲ್ಲೆಯ ಎಲ್ಲ ಪ್ರಗತಿಪರ ಹೋರಾಟ ಸಂಘಟನೆಗಳು ಕೂಡ ಒಗ್ಗೂಡಿ ಈ ದಿನ KRS ಚಲೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ಸರ್ಕಾರ ಏನು ಉಚ್ಚ ನ್ಯಾಯಾಲಯದಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಯನ್ನು ಮಾಡಕೂಡ್ದು ಅಂತೇಳಿ ಮಧ್ಯಂತರ ಆದೇಶವನ್ನು ನೀಡಿದ್ರೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಕರ್ನಾಟಕ ಸರ್ಕಾರ ಈ ದಿನ ಕಾವೇರಿ ಆರತಿಯಂತಹ ಮೌಢ್ಯ ಸಂಪ್ರದಾಯ ಒಂದು ಬಿತ್ತುವ ಕೆಲಸವನ್ನು ಅಲ್ಲಿ ಏರ್ಪಾಡು ಮಾಡಿದೆ. ಈ ಕೃತ್ಯವನ್ನು ನಾವು ಖಂಡಿಸಿ ಈ ಒಂದು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕರ್ನಾಟಕದಲ್ಲಿ KRS ಅಣೆಕಟ್ಟು ಒಂದು ಒಳ್ಳೆಯ ಇತಿಹಾಸ ಹೊಂದಿರುವಂಥ ನಾಲ್ವಡಿಯವರ ಕೊಡುಗೆ, ಕೃಷಿಗೆ ಪ್ರಧಾನವಾದಂಥ ಅಣೆಕಟ್ಟೆಯ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕಾಗಿರುವಂಥ ಸರ್ಕಾರ ಕಾನೂನನ್ನು ತಾನೇ ರೂಪಿಸಿ, ಡ್ಯಾಮ್ ಸೇಫ್ಟಿ ಆ್ಯಕ್ಟನ್ನು ತಾನೇ ರೂಪಿಸಿ ಅದೇ ಕಾನೂನನ್ನು ತಾನೇ ಉಲ್ಲಂಘಿಸ್ತಾ ಇರುವಂಥದ್ದು ಒಂದು ದುರಂತದ ವಿಷಯ ಮತ್ತು ನಾವು ಖಂಡಿಸುವಂಥ ವಿಷಯ. ಈ ಎರಡು ವಿಚಾರಗಳನ್ನು ಇಟ್ಟುಕೊಂಡು ನಾವಿವತ್ತು ಕರ್ನಾಟಕ ಸರ್ಕಾರಕ್ಕೆ ಮತ್ತೆ ನ್ಯಾಯಾಲಯದ ಮೂಲಕವೇ ಉಲ್ಲಂಘನೆ ಮಾಡಿರುವ ಕುರಿತು ನಾವು ಕ್ರಮಕ್ಕಾಗಿ ಒತ್ತಾಯವನ್ನು ಕೂಡ ಕೋರ್ಟಿನ ಮುಂದೆ ಇಟ್ಟಿದ್ದೇವೆ. ಈ ದಿನ ನಡೀತಕ್ಕಂಥ ಆರತಿ ಅಂತ ಒಂದು ಯೋಜನೆಯನ್ನು ತನ್ನ ಒಂದು ಅಧಿಕಾರ, ದರ್ಪ ಹಾಗೆಯೇ ಹಣದ ಒಂದು ವ್ಯವಸ್ಥಿತವಾದಂಥ ಒಂದು ದಾರಿನಲ್ಲಿ ಸರ್ಕಾರ ಇವತ್ತು ನಡೀತಾ ಇದೆ. ಮುಖ್ಯವಾಗಿ ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಒಂದು ಮೊದಲನೇ ಸ್ಥಾನದಲ್ಲಿ ಇರ್ತುವಂಥ ಅವರು ಒಬ್ಬ ಪ್ರಜೆನೇ. ಅಂಥ ವ್ಯಕ್ತಿ ಅಭಿವೃದ್ಧಿಯ ವಿಷಯ ಯೋಚನೆ ಮಾಡುವಾಗ ಮೊದಲು ಅವರ ಕರ್ತವ್ಯ ಅಣೆಕಟ್ಟೆಯನ್ನು ಕಾಪಾಡೋದಾಗಿತ್ತು, ಅಲ್ಲಿ ರಕ್ಷಣೆ ಮಾಡೋದಾಗಿತ್ತು. ಅಲ್ಲಿ ಇಡೀ ಡ್ಯಾಮ್ ಸುತ್ತ ಭದ್ರತೆಯನ್ನು ಒದಗಿಸಿ ಅದಕ್ಕೆ ಯಾವುದೇ ರೀತಿಯಲ್ಲೂ ಪರಿಸರ ಹಾಳಾಗದೇ ಇರೋ ಹಾಗೆ, ಜಲಮಾಲಿನ್ಯ ಆಗದೇ ಇರೋ ಹಾಗೆ ನೋಡ್ಕೊಳ್ಬೇಕಿತ್ತು. ತಾವೇ ಈ ಕೆಲಸವನ್ನು ಮಾಡಿ ಒಂದು ತಪ್ಪನ್ನು ಮಾಡ್ತಾ ಇದ್ದಾರೆ. ಆ ಎಚ್ಚರಿಕೆಯನ್ನು ನಾವು ಹೇಳಲಿಕ್ಕೆ ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ KRS ಅಣೆಕಟ್ಟೆಯ ಸುತ್ತಮುತ್ತನೇ ಯಾಕೆ ಇವರಿಗೆ ಈ ಯೋಜನೆಗಳು ಬೇಕು? ಖಾಸಗಿ ಬಂಡವಾಳವನ್ನು ತಗೊಂಡು ಬಂದು ಇಲ್ಲಿ ಹೂಡಲಿಕ್ಕೆ ಇವರಿಗೆ ಯಾರು ಇದಕ್ಕೆ ಒಂದು ಅವಕಾಶವನ್ನು, ಒಪ್ಪಿಗೆಯನ್ನು ಕೊಟ್ಟಿರೋರು? ಯಾವ ಸಭೆಯನ್ನು ಮಾಡಿ ಇದಕ್ಕೆ ಅಭಿಪ್ರಾಯನ ಕೇಳಿದ್ದಾರೆ? ಕಾನೂನಿನ ಚೌಕಟ್ಟಿನೊಳಗೆ ಇದಕ್ಕೆ ಅವಕಾಶವೇ ಇಲ್ಲದಿರುವಾಗ 20 ಕಿಲೋಮೀಟರ್ ದೂರ ಏನೂ ಕೂಡ ಮಾಡಬಾರ್ದು ಡ್ಯಾಮ್ ಬಳಿ ಅಂತ ಇರುವಾಗ ಮತ್ತದೇ ಹಠಮಾರಿ ಧೋರಣೆಯಿಂದ ಡ್ಯಾಮಿನ 500 ಅಡಿಗೆ ಒಳಗೇನೆ ಇದನ್ನು ಮಾಡ್ತಿದ್ದಾರೆ ಅಂದರೆ ಯಾರ ಮೇಲೆ ಚಾಲೆಂಜು, ಯಾರ ಮೇಲೆ ಇವರ ಒಂದು ದರ್ಪ, ಮಾಡಿಯೇ ತೀರ್ತೇನೆ ಅನ್ನುವಂಥ ಸವಾಲ್ ಯಾರ ಮೇಲೆ? ಇವರಿಗೆ ಇವರೇ ಅವಮಾನ ಮಾಡ್ಕೊಂಡಾಗೆ ರೈತರು ಹೋರಾಟ ಮಾಡೋರು ಯಾರ ಹಂಗಲ್ಲೂ ಇಲ್ಲ. ಮೊದಲು ಹೌದು ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಿರುವಂಥವ್ರು ಅದನ್ನು ಅರ್ಥ ಮಾಡ್ಕೋಬೇಕು. ಕಾಸು ಕೊಟ್ಟು ರೈತರು ಇಲ್ಲಿ ಹೋರಾಟಕ್ಕೆ ಬರ್ತಾ ಇಲ್ಲ, ಕಾಸು ತಕ್ಕೊಂಡು ಬಸ್ ಮಾಡ್ಕೊಂಡು ಬರ್ತಾ ಇಲ್ಲ, ಜನನ್ನ ಬನ್ನಿ ಬನ್ನಿ ದುಡ್ಡು ಕೊಡ್ತೀವಿ ಅಂತ ಕರಿತಿಲ್ಲ. ಜೀವನಾಡಿ ಕಾವೇರಿ, ಜೀವನಾಡಿಯನ್ನು ರಕ್ಷಿಸಿ ಕೃಷಿಗೆ ನೀರು ಕೊಡೋದು ಅಣೆಕಟ್ಟೆ, ಅದರ ಭದ್ರತೆಗೆ ಅದರ ರಕ್ಷಣೆಗೆ ನಾವು ಹೊರಟಿರುವಂಥ ಹೋರಾಟಗಾರರು. ಆ ಕಾರಣ ಕಾರ್ಯಕ್ರಮ ಹೋರಾಟ ಏನು ಹೋರಾಟನೇ ತಾನೇ. ಹೋರಾಟದ ಸ್ಥಳಕ್ಕೆ ಹೋದ್ಮೇಲಲ್ವ ಹೋರಾಟ ಏನಂತ ಗೊತ್ತಾಗೋದು. ಅವರು ಏನು ಮಾಡ್ತಿದ್ದಾರೆ? ಜನಸಂದಣಿ, ವಾಹನ ಸಂದಣಿ, ಅಲ್ಲಿ ಶಬ್ದ ಮಾಲಿನ್ಯ, ಆಮೇಲೆ ಯಾವುದೇ ರೀತಿ ಕಾರ್ಯ ಅಲ್ಲಿ ನಡಿಬಾರ್ದು ಅನ್ನುವಂಥ ಒಂದು ಪ್ರಮಾಣ ಪತ್ರವನ್ನು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು, ಜಲಸಂಪನ್ಮೂಲ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೊಟ್ಟಿದ್ದಾರೆ ಕೋರ್ಟಿಗೆ. ಇವತ್ತು ಅವರೇ ಅನುಭವಿಸ್ತಾರೆ ಕಾನೂನಲ್ಲಿ.
ಅಲ್ಲ, ಇವಾಗ ಅಲ್ಲಿ ಕಾವೇರಿ ಆರತಿ ಮಾಡಲಿಕ್ಕೆ ಎಲ್ಲ ರೀತಿಯ.